ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು Khushbu ma'am skin secret glow oil ಇದ್ರ ರಿಲೇಟೆಡ್ ಒಂದು ವೀಡಿಯೋ ಹಾಕಿದೆ. ಇನ್ಸ್ಟಾಗ್ರಾಮಲ್ಲಂತೂ 300+ ವ್ಯೂಸ್ ಬಂದಿದೆ. ಸೊ ಅಲ್ಲಿ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ. ಸೊ ನನ್ನ ಕಮೆಂಟ್ಸ್ಗಳನ್ನೆಲ್ಲ ಒಂದು ಕಡೆ ಲೀಸ್ಟ್ ಮಾಡಿಕೊಂಡು ನಾನು ಅವ್ರಿಗೆಲ್ಲ ಒಂದು ಆನ್ಸರ್ ಕೊಡಬೇಕು ಅಂತ ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಮೊದಲನೇ ಕ್ವಶನ್ ಬಂದು, ಈ ಒಂದು skin ಕೇರ್ ಗ್ಲೋ ಆಯಿಲ್ನ ಮಾಡೋದಕ್ಕೆ ನೀವೇನೆಲ್ಲ ಉಪಯೋಗಿಸಿದ್ದೀರಾ ಅಂತ ಕೇಳಿದ್ದೀರಾ. ನಾನು ಇದಕ್ಕೆ ಮೇಯ್ನಾಗಿ ಒಂದು ಕ್ಯಾರೆಟನ್ನು ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಆರೆಂಜ್ದು ಸಿಪ್ಪೆ ಒಂದು ಅರ್ಧ ಸಿಪ್ಪೆಯನ್ನು ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು, ಒಂದು ನಿಯರ್ಲಿ ಒಂದು 50 ml, ಒಂದು 100 ml ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಕೊಕೊನಟ್ ಆಯಿಲನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ badam oil ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ನಾನು badam oil ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ badam oil ಇಲ್ಲ, ಒಂದು ವೇಳೆ ಇಲ್ಲ ಅಂತಂದರೆ ನೀವು ಬಾದಾಮಿನ ಒಂದೆರಡು ಬಾದಾಮಿನ ಸ್ವಲ್ಪ ಜಜ್ಜಿಬಿಟ್ಟು ಕೂಡ ಹಾಕ್ಕೊಳ್ಬೋದು. ಅದರಿಂದನೂ ಕೂಡ ನಿಮ್ಗೆ ಅಷ್ಟೇ ಬೆನಿಫಿಟ್ ಸಿಗುತ್ತೆ. badam ಆಯಿಲೇ ಹಾಕಬೇಕು ಅಂತಲೂ ಏನಿಲ್ಲ. ಸೊ ಇಷ್ಟನ್ನು ಹಾಕ್ಕೊಂಡು ನಾನು ಒಂದು 10 ನಿಮಿಷ, 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡು ನಾವು ಅದು ಆಯಿಲ್ನ ಆಮೇಲೆ ಸೋಸಿ ಒಂದು ಬಾಟಲ್ಗೆ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾವು ಬಟ್ಟೆಲಿ ಸೋಸ್ಕೊಂಡ್ರೆ ತುಂಬಾ ಒಳ್ಳೆಯದು, ಇನ್ನೂ ನಮಗೆ ಆಯಿಲು ಜಾಸ್ತಿ ಸಿಗುತ್ತೆ. ಸೊ ನಾವು ಮಾಮೂಲಿ ಸೋಸ್ಕೊಳ್ಳೋದಕ್ಕಿಂತ ಬಟ್ಟೆ, ಒಳ್ಳೆ ಕಾಟನ್ ಬಟ್ಟೆಯಲ್ಲಿ ಸೋಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಾನು ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡಿದ್ದೀನಿ. ಸೊ ಇದಕ್ಕೆ ನೀವು ಬೇಕಿದ್ದರೆ ಬೀಟ್ರೋಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಕೇಸರಿನ ಆ್ಯಡ್ ಮಾಡ್ಕೊಳ್ಬೋದು, ಹಾಗೆ ಆಲಿವ್ ಆಯಿಲ್ನ ಆ್ಯಡ್ ಮಾಡ್ಕೊಳ್ಬೋದು. ಇದು ಕೂಡ ನಮ್ಮ skin ಗ್ಲೋ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಈ ಆಯಿಲ್ನ ಆಯಿಲ್ skin ಇರೋರು ಅಪ್ಲೈ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಆಯಿಲ್ skin ಅವರು ಜಾಸ್ತಿ ಪಿಂಪಲ್ಸ್ ಇದ್ದರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಆಸೆ ಇತ್ತು ಇದನ್ನು skin ಗ್ಲೋ ಆಗುತ್ತೆ ಯೂಸ್ ಮಾಡಬೇಕು ಅಂದರೆ ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಚೆನ್ನಾಗಿ ಸೂಟ್ ಆಗ್ತಿದೆ ಅಂತಂದರೆ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಬಳ್ಸೋಕ್ಕೆ ಹೋಗಬೇಡಿ. ಸೊ ನಂದು ಕೂಡ ಆಯಿಲ್ ಸ್ಕಿನ್ನೇ, ನನಗೂ ಕೂಡ ಪಿಂಪಲ್ಸು ಅಥವಾ ಸ್ವಲ್ಪ ಮಾರ್ಕ್ಸು ಪೋರ್ಸ್ ಇದೆ, ಬಟ್ ನನಗೆ ತುಂಬ ಚೆನ್ನಾಗಿ ಸೂಟ್ ಆಗಿದೆ. ನನಗೆ skin ಗ್ಲೋ ಆಗೋದು ಮತ್ತು ಸಾಫ್ಟ್ ಆಗೋದು ಡಿಫ್ರೆನ್ಸ್ ಗೊತ್ತಾಗ್ತಿದೆ. ನಾನು ಹಾಗಾಗಿ ಟ್ರೈ ಮಾಡ್ತಾಯಿದ್ದೀನಿ. ನನಗೆ ತುಂಬ ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಾನು ಒಂದು ವೀಕ್ ಮೇಲೇ ಆಯಿತು ನಾನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಹೇಗೆ ಯೂಸ್ ಮಾಡ್ತೀನಿ ಅಂದರೆ, ನಾನು ನೈಟ್ ಟೈಮ್ ಯೂಸ್ ಮಾಡ್ತೀನಿ. ನೈಟ್ ಟೈಮ್ ಹಚ್ಚಿ ಒಂದು 5-10 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಅದು ನಮ್ಮ ಸ್ಕಿನ್ನಲ್ಲಿ ಚೆನ್ನಾಗಿ ಅಬ್ಸರ್ವ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ನಾನು ಅದನ್ನ ಮಸಾಜ್ ಮಾಡ್ತೀನಿ. ಮಸಾಜ್ ಮಾಡಿದಾದಮೇಲೆ ನಾನು ಓವರ್ ನೈಟ್ ಹಾಗೆ ಬಿಡ್ತೀನಿ. ಓವರ್ ನೈಟ್ ಬಿಟ್ಬಿಟ್ಟು ನಾನು ಮಾಮೂಲಿ ಬೆಳಗ್ಗೆ ಹೊತ್ತು ಕಡಲೆ ಹಿಟ್ಟಲ್ಲಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ನಾವು ಇದನ್ನು ಆಯಿಲ್ skin ಅವರು ಹೇಗೆ ಅಪ್ಲೈ ಮಾಡಬೇಕು ಅಂತ ಕೇಳಿದ್ದೀರಾ. ಆಯಿಲ್ skin ಅವರು ನೋಡಿ, ಒಂದು ಡ್ರಾಪು ಈ ಕಡೆ ಕೆನೆಗೆ ಒಂದು ಡ್ರಾಪು, ಆ ಕಡೆಗೆ ಒಂದು ಕೆನೆ ಡ್ರಾಪು, ಮತ್ತು ಹಣೆಗೆ ಒಂದು ಡ್ರಾಪು, 3 ಡ್ರಾಪ್ ಅಷ್ಟೇ ನೀವು ಯೂಸ್ ಮಾಡಬೇಕು. 3 ಡ್ರಾಪ್ನ ಹಚ್ಚಿ ನೀವು ಜಸ್ಟ್ ಹಿಂಗೆ ಹಚ್ಚಿ ಬಿಡಬೇಡಿ. ಹಿಂಗೆ ಹಚ್ಚಿ ಬಿಟ್ಟರೆ ನಿಮಗೆ ಮತ್ತೆ ಆಯಿಲ್ skin ಇರೋರಿಗೆ ಏನಾಗುತ್ತೆ, ಇನ್ನೂ ಪಿಂಪಲ್ಸ್ ಜಾಸ್ತಿ ಆಗುತ್ತೆ. ನೀವು ಇದನ್ನೇನು ಮಾಡಬೇಕು, ಒಂದು 5-10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಮಸಾಜ್ ಮಾಡಿದಾಗ ಏನಾಗುತ್ತೆ, skin ನಿಮಗೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಜೊತೆಗೆ ನಮಗೆ ಆಯಿಲ್ skin ಇರುತ್ತೆ ಅಲ್ವಾ, ಏನು ಅಂಥ ಪ್ರಾಬ್ಲಮ್ಸ್ ಆಗಲ್ಲ. ನಾವು ಆರೆಂಜ್ ಪೀಲ್ ಯೂಸ್ ಮಾಡಿರೋದ್ರಿಂದ ಇನ್ನೂ ಪಿಂಪಲ್ಸ್ ಇರೋರಿಗೆ ಒಂದು ಪೋರ್ಸಲ್ಲಿರುವಂಥ ಡಸ್ಟೆಲ್ಲ ಈಚೆ ತೆಗೆದು ಇನ್ನೂ ಪೋರ್ಸ್ನ ಕ್ಲಿಯರ್ ಮಾಡುತ್ತೆ, ಜೊತೆಗೆ ಪಿಂಪಲ್ಸ್ನ ಕಡಿಮೆ ಮಾಡುತ್ತೆ. ಸೊ ಅಂದರೆ ನೀವು ಒಂದ್ಸಲ ಪ್ಯಾಚ್ ಟೆಸ್ಟ್ನ ಮಾಡ್ಕೊಳ್ಬೇಕು. ಪ್ಯಾಚ್ ಟೆಸ್ಟ್ನ ಮಾಡಿಕೊಂಡು ನೀವು ಆಮೇಲೆ ಟ್ರೈ ಮಾಡಿ. ಯಾಕೆಂದರೆ ನನ್ನ ಸ್ಕಿನ್ಗೆ ಅಬ್ಸರ್ವ್ ಆಗಿದೆ ಅಂದರೆ ಎಲ್ಲರ ಸ್ಕಿನ್ಗೂ ಅಬ್ಸರ್ವ್ ಆಗಬೇಕು ಅಂತ ಏನಿಲ್ಲ. ಹಾಗಾಗಿ ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಆಮೇಲೆ ಇದನ್ನ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅನ್ಸುತ್ತೆ, ಇಂಗ್ರೀಡಿಯೆಂಟ್ ಏನು ಉಪಯೋಗಿಸಿದ್ದೀನಿ ಅಂತ, ಮತ್ತು ಆಯಿಲ್ skin ಅವರು ಉಪಯೋಗಿಸ್ಬೋದಾ ಅಂತ ಕೇಳಿದ್ದೀರಾ. ಸೊ ನೀವು ಒಂದ್ಸಲ ಟೆಸ್ಟ್ ಮಾಡಿಕೊಂಡು ನೀವು ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗುತ್ತೆ ಅಂದರೆ ಯೂಸ್ ಮಾಡ್ಬೋದು. ಬಟ್ ಏನೂ ಜಾಸ್ತಿ ಪಿಂಪಲ್ಸ್ ಇಲ್ಲ ಅಂತಂದರೆ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ.
ನನಗೂ ಕೂಡ ಒಂದು ಸ್ಕಿನ್ನಲ್ಲಿ ಯಾವಾಗ ಪಿಂಪಲ್ಸ್ ಆಗುತ್ತೆ ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಅಥವಾ ಏನಾದರೂ ಸಿಹಿ ಜಾಸ್ತಿ ತಿಂದಾಗ, ಆಯಿಲ್ ಫುಡ್ ತಿಂದಾಗ ನನಗೆ ಸ್ವಲ್ಪ ಪಿಂಪಲ್ಸ್ ಆಗುತ್ತೆ. ಮತ್ತು ಹೀಟ್, ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆದಾಗ ಪಿಂಪಲ್ಸ್ ಆಗುತ್ತೆ. ಸೊ ಏನು ಪ್ರಾಬ್ಲಮ್ ಇಲ್ಲ, ಮಾಮೂಲಿ ಪಿಂಪಲ್ಸ್ ಆಗೋದು ಕಾಮನ್ ನಾವು. ಬಟ್ ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದು ನಮಗೆ ಗೊತ್ತಿರಬೇಕಷ್ಟೇ. ಸೊ ನಾನು ಪಿಂಪಲ್ಸ್ ಆದಾಗ ಮೇಯ್ನಾಗಿ ಏನು ಮಾಡ್ತೀನಿ ಅಂತಂದರೆ, ಐಸ್ ಕ್ಯೂಬ್ ಬರುತ್ತಲ್ವ, ಆ ಐಸ್ ಕ್ಯೂಬ್ನ ಆ ಪಿಂಪಲ್ಸ್ ಮೇಲೆ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಆ ಪಿಂಪಲ್ಸು ಕಡಿಮೆ ಆಗುತ್ತೆ. ಮತ್ತು ಅದರಿಂದ ನೋವಿರುತ್ತೆ, ಪೇಯ್ನ್ ಇರುತ್ತೆ, ಆ ಪೇಯ್ನ್ ಕೂಡ ಕಡಿಮೆ ಆಗುತ್ತೆ. ಈ ರೀತಿ ನಾನು ಮಾಡ್ತೀನಿ. ಬಟ್ ಈ ನಡುವೆ ನಾನು ಒಂದು ಸಮ್ಮರ್ ಸ್ಟಾರ್ಟ್ ಆದಾಗಿಂದ ನಾನು ಕಡಲೆ ಹಿಟ್ಟಲ್ಲೇ ನಾನು ಫೇಸ್ ವಾಶ್ ಮಾಡೋದು. ಅದು ಮನೆಯಲ್ಲೇ ಕಡಲೆ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಳ್ತೀನಿ ನಾನು. ಅದರಲ್ಲಿ ಫೇಸ್ ವಾಶ್ ಮಾಡೋದ್ರಿಂದ ಏನಾಗ್ತಿದೆ ಅಂದರೆ ನನಗೆ ನಡುವೆ ಪಿಂಪಲ್ಸ್ ಕಡಿಮೆ ಆಗಿದೆ, ಪಿಂಪಲ್ಸೇ ಇಲ್ಲ. ಮಾರ್ಕ್ಸ್ ಒಂದು ಸ್ವಲ್ಪ ಇದೆ, ಅದು ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಇದನ್ನಂತೂ ನಾನು ಟ್ರೈ ಮಾಡಿದ್ಮೇಲೆ ನನಗೆ ಏನು ಪರ್ಸ್ನಲಿ ಏನು ರಿಸಲ್ಟ್ ಸಿಕ್ಕಿದೆ ಅಂತಂದರೆ, ಇದನ್ನು ಒಂದು ಖುಷ್ಬು ಆಯಿಲ್ನ ಯೂಸ್ ಮಾಡಿದ್ಮೇಲೆ ನನ್ನ skin ಗ್ಲೋ ಆಗಿದೆ, ಜೊತೆಗೆ ಸಾಫ್ಟ್ ಅಂದರೆ ಸಾಫ್ಟ್ ಆಗಿದೆ. ನನಗೆ ಫೀಲ್ ಗೊತ್ತಾಗುತ್ತೆ, ನಾವು ಸ್ಕಿನ್ನನ್ನು ಹಿಂಗೆ ಮುಟ್ಕೊಂಡ ತಕ್ಷಣವೇ ನಮಗೆ ಅದು ಸಾಫ್ಟ್ ಅನ್ನೋ ಒಂದು ಫೀಲ್ ಗೊತ್ತಾಗುತ್ತೆ. ಆ ಥರ ಒಂದು ಸಾಫ್ಟ್ ಫೀಲ್ ನನಗೆ ಸ್ಕಿನ್ನಲ್ಲಿ ನನಗೆ ಗೊತ್ತಾಗ್ತಾ ಇದೆ. ಮತ್ತು ಇದನ್ನು ಮಕ್ಕಳು ಕೂಡ ಹಚ್ಬೋದಾ ಅಂತ ಕೇಳಿದ್ದೀರಾ. ಸೊ ಏನೂ ತೊಂದರೆ ಇಲ್ಲ, ಒಂದು 5-6 ವರ್ಷದ ಮಕ್ಕಳಿಗೆ ಹಚ್ಚಿ, ಅದ್ರ ಮೇಲೆ ಇರುವಂಥ ಮಕ್ಕಳಿಗೆ ಹಚ್ಚಿ, ತುಂಬ ಚಿಕ್ಕ ಮಕ್ಕಳಿಗೆ ಬೇಡ, ಏನೂ ಪ್ರಾಬ್ಲಮ್ಸ್ ಇಲ್ಲ. ಯಾಕೆಂದರೆ ನಾವು ಪ್ಯೂರ್ ಕೊಕೊನಟ್ ಆಯಿಲ್ ಯೂಸ್ ಮಾಡಿರ್ತೀವಲ್ಲ, ಸ್ಕಿನ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ತುಂಬ ಸೆನ್ಸಿಟಿವ್ ಇದೆ skin ಮಕ್ಕಳಿಗೆ ಅಂತಂದರೆ ಸ್ವಲ್ಪ ಅವಾಯ್ಡ್ ಮಾಡಿ. ಕೆಲವೊಂದು ಮಕ್ಕಳಿಗೆ ಏನು ಹಚ್ಚಿದ್ರು ರ್ಯಾಷಸ್ ಆಗಿಬಿಡುತ್ತೆ, ಏನಾದರೂ ಚೇಂಜಸ್ ಆಗಿಬಿಡುತ್ತೆ, ಅಂಥವ್ರಿಗೆ ನೀವು ಅವಾಯ್ಡ್ ಮಾಡಿ. ನೀವೇನಾದರೂ ಡ್ರೈ skin ಇದ್ದೀರಾ ಅಂತಂದರೆ ನೀವು ಮಾಮೂಲಿ ಆರಾಮ್ಸೆಯಾಗಿ ತೊಗೊಳ್ಳಿ. ಆರಾಮ್ಸೆಯಾಗಿ ತೊಗೊಂಡು ನೀವು ಜಾಸ್ತಿ ಕೂಡ ನೀವು ಅಪ್ಲೈ ಮಾಡ್ಕೊಳ್ಬೋದು. ನೀವು ಕೈ ಕಾಲಿಗೆ ಎಲ್ಲ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಎಲ್ಲೆಲ್ಲಿ ಟ್ಯಾನ್ ಇರುತ್ತೋ ಎಲ್ಲ ಕಡೆ ನೀವು ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ಸ್ ಇಲ್ಲ. ಬಟ್ ಆಯಿಲ್ skin ಇರೋರು ಮಾತ್ರ 2 ಡ್ರಾಪ್ 3 ಡ್ರಾಪ್ ಮೇಲೆ ಅಪ್ಲೈ ಮಾಡಬೇಡಿ. ಇದು ನನ್ನ ಒಂದು ಅನುಭವದ ಮಾತು, ಯಾಕೆಂದರೆ ನನಗೂ ಕೂಡ ಆಯಿಲ್ skin ಇರೋದ್ರಿಂದ. ಸೊ ಇನ್ನೇನು ಕ್ವಶನ್ ಕೇಳಿದ್ದೀರಾ ಅಂತಂದರೆ, ಇದನ್ನ ಯಾವಾಗ ಅಪ್ಲೈ ಮಾಡಬೇಕು ಅಂತ ಕೇಳಿದ್ದೀರಾ. ಇದನ್ನು ನೈಟ್ ಟೈಮ್ ಅಪ್ಲೈ ಮಾಡಿದ್ರೆ ಬೆಟರು. ಯಾಕೆಂದರೆ ನಾವು ಇದನ್ನು ಹಚ್ಚಿ ಮಲಗ್ತೀವಿ, ಏನು ಕೆಲಸ ಮಾಡೋದಿಲ್ಲ, ಹಾಗಾಗಿ skin ರೆಸ್ಟಲ್ಲಿರುತ್ತೆ. ನಾವು ಏನೇ ಹಚ್ಚಿದ್ರು skin ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ, ನಮಗೊಂದು ಒಳ್ಳೆ ರಿಸಲ್ಟ್ ಸಿಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೈಟ್ ಟೈಮ್ ನಾನು ಪರ್ಸ್ನಲಿ ಯೂಸ್ ಮಾಡ್ತೀನಿ. ನೀವು ನೈಟ್ ಟೈಮ್ ಯೂಸ್ ಮಾಡಿದ್ರೆ ಬೆಟರು. ಇಲ್ಲ ನನಗೆ ನೈಟ್ ಟೈಮ್ ಹಚ್ಚೋಕ್ಕೆ ನಮಗೆ ಇರಿಟೇಷನ್ ಆಗುತ್ತೆ, ಇಷ್ಟ ಆಗಲ್ಲ ಅಂತಂದರೆ ನೀವು ಮಾರ್ನಿಂಗ್ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ನೀವು ಹೊರಗಡೆ ಎಲ್ಲೂ ಹೋಗಬಾರ್ದು. ಅಂದರೆ ನೀವು ಆಯಿಲ್ ಅಪ್ಲೈ ಮಾಡಿರ್ತೀರ, ಧೂಳಲ್ಲೆಲ್ಲ ಆಡಿದ್ರೆ ಏನಾಗುತ್ತೆ, ಪಿಂಪಲ್ಸ್ ಇನ್ನೂ ಜಾಸ್ತಿ ಆಗುತ್ತೆ. ನಮ್ಮ skin ಮೇಲೆ ಡಸ್ಟ್ ಕೂತ್ಕೊಂಡು ಇನ್ನೂ ಪಿಂಪಲ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಹೊರಗಡೆ ಬೇಕಿದ್ದರೆ ಹೋಗಬಾರ್ದು. ನೀವು ಅದನ್ನ ಆಯಿಲ್ ಅಪ್ಲೈ ಮಾಡಿದಾಗ ನೀವು ಮನೇಲೇ ಇರ್ತೀರ ಅಂದರೆ ಮಾರ್ನಿಂಗ್ ಕೂಡ ಅಪ್ಲೈ ಮಾಡ್ಬೋದು ಆಯಿಲ್ನ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇದಾಗಿತ್ತು ನಿಮ್ಮ ಕ್ವಶನ್ಸ್ಗೆಲ್ಲ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ರು ಕೇಳಿದ್ದೀರಾ ಆಲಿವ್ ಆಯಿಲ್ನ ಹಾಕಿಲ್ಲ ಅಂತ. ನಾನೇನಂದರೆ ಎಲ್ರಿಗೂ ಮಾಡ್ಕೊಳ್ಳೋಕೆ ಈಸಿ ಆಗಲಿ ಈ ಆಯಿಲ್ ಅನ್ನೋದಕ್ಕೋಸ್ಕರ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಕೂಡ ಮಾಡ್ಕೊಳ್ಬೋದು ಅಂತ ನಾನು ಇದನ್ನು ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ನಾನು ಇದಕ್ಕೆ ಬೀಟ್ರೋಟ್ನು ಕೂಡ ಆ್ಯಡ್ ಮಾಡ್ತೀನಿ, ಆಲಿವ್ ಆಯಿಲು, ಕೇಸರಿ ಕೂಡ ನಾನು ಆ್ಯಡ್ ಮಾಡಿಕೊಂಡು ಆ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ತೀನಿ. ನಾನು ಇದು ಸೆಕೆಂಡ್ ಟೈಮ್ ಮಾಡ್ಕೊಂಡಿದ್ದು, ಫಸ್ಟ್ ಟೈಮ್ ಇನ್ನೂ ಕಡಿಮೆ ಮಾಡ್ಕೊಂಡಿದ್ದೆ. ಬಟ್ ಎಲ್ಲರೂ ಮಾಡ್ತಿದ್ದಾರೆ, ಒಂದು ವೈರಲ್ ಆಗಿದೆಯಲ್ಲ ಇದು, ಹೇಗಿದೆ ಆಯಿಲು ನೋಡೋಣ, ಫಸ್ಟ್ ನಾನು ಅಪ್ಲೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನು ಇದನ್ನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿದೆ. ಹಾಗೆ ಕಡಲೆ ಹಿಟ್ಟನ್ನು ಕೂಡ ನಾನು ಇದನ್ನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಫೇಸ್ ವಾಶ್ಗೆ. ನಿಮ್ಗೆ ಏನಾದರೂ ಅದು ಬೇಕು ವೀಡಿಯೋ ಅಂತಂದರೆ ನನಗೆ ಖಂಡಿತ ಕಮೆಂಟ್ ಮಾಡಿ, ನಾನು ಅದು ಕೂಡ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಈಗ ಮಾಮೂಲಿಯಾಗಿ ಎಲ್ಲರ ಮನೇಲಿ ಕಡಲೆ ಹಿಟ್ಟಿರುತ್ತೆ. ಸೊ ಇದರಿಂದ ಅಪ್ಲೈ ಮಾಡಿದ್ಮೇಲೆ ಹೇಗೆ ಕಡಲೆ ಹಿಟ್ಟಿಂದ ನಾವು ಫೇಸ್ ವಾಶ್ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ತೀನಿ. ನಾನೀಗೊಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಮಾಮೂಲಿ ಕಡಲೆ ಹಿಟ್ಟು, ನಾನು ಪ್ರಿಪೇರ್ ಮಾಡ್ಕೊಂಡಿರೋದಲ್ಲ, ನಾನು ಬೇರೆ ಒಂದು ನನ್ನ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಫೇಸ್ ವಾಶು ಮತ್ತು ನಾನು ಸ್ನಾನ ಮಾಡಬೇಕಾದ್ರೆ ಅದನ್ನು ಯೂಸ್ ಮಾಡ್ಕೊಳ್ತೀನಿ. ನಾನು ಆಲ್ಮೋಸ್ಟ್ ಸಮ್ಮರ್ ಸ್ಟಾರ್ಟ್ ಆದಮೇಲೆ ನಾನು ಕಡಲೆ ಹಿಟ್ಟಲ್ಲೇ ಮಾಮೂಲಿ ಟೈಮಲ್ಲೂ ನಾನು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಟ್ರೈ ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ಸೋಪ್ ಹಾಕೋದು ನಾನು ತುಂಬಾ ಕಡಿಮೆ. ಇವಾಗಂತೂ ನಾನು ಇದಕ್ಕೆ ಸ್ನಾನ ಮಾಡೋದಕ್ಕೆ ಫೇಸ್ ವಾಶ್ಗೆ ಅಂತಲೇ ನಾನು ಒಂದು ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಪುಡಿನ. ಅದರಲ್ಲಿ ನಾನು ಮಾಮೂಲಿಯಾಗಿ ನಾನು ಮಾಡ್ಕೊಳ್ತೀನಿ. ನೋಡಿ, ಇಷ್ಟನ್ನು ಕಲಿಸ್ಕೊಳ್ಬೇಕು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು. ಇದನ್ನು ಮಾಮೂಲಿ ನೀವು ಫೇಸ್ಗೆ ಈ ಥರ ಹಚ್ಚಿ ಒಂದು 5-10 ಮಿನಿಟ್ಸು, ಒಂದು 5 ಮಿನಿಟ್ಸ್ ಅಟ್ಲೀಸ್ಟು. ಆಯಿಲ್ skin ಇದ್ದರೆ, ಪಿಂಪಲ್ಸ್ ಇದ್ದರೆ ನೀವು ತುಂಬ ರಬ್ ಮಾಡಬೇಡಿ, ಸ್ಕ್ರಬ್ ಮಾಡಬೇಡಿ. ಪಿಂಪಲ್ಸ್ ಇಲ್ಲ, ಆಯಿಲ್ skin ಅಂದರೆ ಏನು ಪ್ರಾಬ್ಲಮ್ಸ್ ಇಲ್ಲ. ಬಟ್ ಪಿಂಪಲ್ಸ್ ಇದ್ದರೆ ತುಂಬ ಸ್ಕ್ರಬ್ ಮಾಡಬೇಡಿ. ಯಾಕೆಂದರೆ ಒಂದು ಪಿಂಪಲಲ್ಲಿ ಕಿವು ಇರುತ್ತೆ, ಅದೇನಾಗುತ್ತೆ ಒಡ್ಕೊಂಡ್ರೆ ಅದು ಸ್ಪ್ರೆಡ್ ಆದರೆ ಬೇರೆ ಕಡೆಯೂ ಕೂಡ ಪಿಂಪಲ್ಸ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಒಂದು 5 ನಿಮಿಷ ಚೆನ್ನಾಗಿ ಸ್ಕ್ರಬ್ ಮಾಡಿ ಮಾಮೂಲಿ ಫೇಸ್ ವಾಶ್ ಮಾಡಿದ್ರೆ ಆಯಿತು. ಇದರಿಂದ ನಿಮಗೆ ಈ ಒಂದು skin ಗ್ಲೋಯಿಂಗ್ ಆಯಿಲಿಂದ ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಆಯಿಲ್ skin ಇರೋರು ಕೂಡ ಯೂಸ್ ಮಾಡ್ಬೋದು, ಅವಾಗ ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ. ಈ ಟಿಪ್ನ ಫಾಲೋ ಮಾಡಿ. ಈ ಟಿಪ್ನ ಆಯಿಲ್ skin ಅವರು ಫಾಲೋ ಮಾಡಿದ್ರೆ ನಿಮ್ಮ skin ಕೂಡ ತುಂಬ ಗ್ಲೋ ಆಗುತ್ತೆ ಮತ್ತು ಯಾವುದೇ ಪ್ರಾಬ್ಲಮ್ಸ್ ಕೂಡ ಆಗೋದಿಲ್ಲ. ಕೆಲವೊಬ್ಬರು ಕೇಳಿದ್ದೀರಾ ಆಯಿಲ್ skin ಅವರು ಇದು ಕೂಡ ಆಯಿಲು ಹಚ್ಚಿದ್ರೆ ಇನ್ನೂ ಜಾಸ್ತಿ ಆಗಲ್ವ ಪಿಂಪಲ್ಸ್ ಅಂತ. ಸೊ ಅದೇ ನಾನು ಹೇಳಿದ್ನಲ್ಲ, ಪಿಂಪಲ್ಸ್ ಜಾಸ್ತಿ ಇರೋರು ಬೇಡ, ಯೂಸ್ ಮಾಡಬೇಡಿ. ಏನು ಪಿಂಪಲ್ಸ್ ಇಲ್ಲ, ಜಸ್ಟ್ ನಂದು ಆಯಿಲ್ skin ಇರೋರು ಆದರೆ ಖಂಡಿತ ನಾನು ಹೇಳಿದ ಥರ ಟಿಪ್ಸ್ನ ಫಾಲೋ ಮಾಡಿಕೊಂಡು ಯೂಸ್ ಮಾಡಿ, ಏನು ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ನಿಮ್ಮ ಕ್ವಶನ್ಗೆಲ್ಲ ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಎಲ್ರಿಗೂ ಕೂಡ thank you so much. ಇನ್ಸ್ಟಾಗ್ರಾಮಲ್ಲಂತೂ 300+ K views ಬಂದಿದೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಜಸ್ಟ್ ಹಾಕಿದ್ದು ಒನ್ ಡೇನಲ್ಲಿ ಅಷ್ಟೊಂದು ನನಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದು ತುಂಬ ಖುಷಿ ಆಯಿತು. ಕೆಲವೊಬ್ಬರು ಆಯಿಲ್ ಸಿಗುತ್ತಾ ಅಂತ ಕೇಳಿದ್ದೀರಾ, ನೋಡೋಣ, ಆಯಿಲ್ ಕೂಡ ನಾನು ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಅದನ್ನು ಕೂಡ ಆಯಿಲ್ ಜೊತೆ ಒಂದು ಫೇಸ್ ವಾಶ್ ಪೌಡ್ರು ಕೂಡ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎರಡನ್ನೂ ಕೂಡ ಒಟ್ಟಿಗೆ ಒಟ್ಟಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರಿಗಾದ್ರೂ ಬೇಕಿದ್ದರೆ ಖಂಡಿತ ಕಾಮೆಂಟ್ ಮಾಡಿ ನನಗೆ. ಸೊ ನೀವು ಕೇಳಿದಂಥ ಅಷ್ಟು ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡಿದ್ದೀನಿ. ಸೊ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಿದ್ರೆ ಎಲ್ರಿಗೂ ಕೂಡ thank you so much. ಎಲ್ಲರೂ ಕೂಡ ಈ ಆಯಿಲ್ನ ರೆಡಿ ಮಾಡಿಕೊಂಡು ಮನೆಯಲ್ಲೇ ಆರಾಮ್ಸಾಗಿ ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿ. ಸೊ skin ತುಂಬ ಗ್ಲೋ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಏಜ್ ಆಗಿದ್ರು ಕೂಡ ಏಜ್ ಆಗಿಲ್ಲದೆ ರೀತಿ ಕಾಣಿಸುತ್ತೆ. ನಮ್ಮ skin ಅಷ್ಟು ಗ್ಲೋ ಆಗಿ ಹೆಂಗಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ನಾನು ಡಿಫ್ರೆನ್ಸ್ ಕೂಡ ತೋರಿಸ್ತಾ ಇದ್ದೀನಿ. ಈ ಕೈಗೆ ನಾನು ಹಚ್ಕೊಂಡಿದ್ದೆ, ಈ ಕೈಗೆ ನಾನು ಹಚ್ಕೊಂಡಿಲ್ಲ. ಡಿಫ್ರೆನ್ಸ್ ನೀವು ನೋಡ್ಬೋದು ಅನಿಸುತ್ತೆ, ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಕಾಣಿಸ್ತಿದೆ ಮತ್ತು ಎಷ್ಟು ಕ್ಲಿಯರ್ ಅಂತ ಅನ್ನಿಸ್ತಿದೆ skin. ನೀವು ಸೋಪ್ಗಿನ್ನ ಕಡಲೆ ಹಿಟ್ಟು ಯೂಸ್ ಮಾಡಿದ್ರೆ ಬೆಟರು, ಸೋಪ್ ಖಂಡಿತ ಯೂಸ್ ಮಾಡಬೇಡಿ. ನೋಡಿ ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಎಲ್ಲರೂ ಕೂಡ ಟ್ರೈ ಮಾಡಿ. Thank you.